ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಾಲಾ ಶಿವಪ್ರಕಾಶ್. ನಿಮ್ಮೆಲ್ಲರಿಗೂ ನನ್ನ ಮಾಲಾ ಮನೆಯಂಗಳಕ್ಕೆ ಸ್ವಾಗತ ಸುಸ್ವಾಗತ. ಇವತ್ ನಾವು ಏನ್ ಮಾಡ್ತಾ ಇದೀವಿ ಅಂತ ನೋಡೋಣ. ಇವತ್ ನಾವು ಮಾಡ್ತಾ ಇರೋ dish paneer gravy. Simple paneer gravy ಒಂಥರ ಡಿಫ್ರೆಂಟ್ ಆಗಿರುತ್ತೆ, ತುಂಬಾ ಟೇಸ್ಟಿ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ತುಂಬಾ Healthy ಕೂಡ. ಮತ್ತೆ ಇದನ್ನ ನಾವು ಪರೋಟ ಜೊತೆಗೆ, ಫುಲ್ಕಾ ಜೊತೆಗೆ, ಮತ್ತೆ ಗೀ ರೈಸು ಮತ್ತೆ ಜೀರಾ ರೈಸು ಇವೆಲ್ಲದ್ರ ಜೊತೆಗೂ ತಿನ್ಬೋದು. ಬಹಳ ರುಚಿಯಾಗಿರುತ್ತೆ. ಬನ್ನಿ ವೀಕ್ಷಕರೇ, ಈ ಡಿಶ್ನ ನಾವು ಹೇಗ್ ಮಾಡೋದು ಅಂತ ಅಂದ್ಬಿಟ್ಟು ನಮ್ ಕಿಚನ್ ಅಲ್ಲಿ ಇವತ್ತು ಹೇಳ್ಕೊಡ್ತೀನಿ. ಈಗ ನಾವು ಪನೀರ್ ಗ್ರೇವಿಗೆ ಏನೇನ್ ಐಟಮ್ ಬೇಕು ಅಂತ ನೋಡ್ಕೊಳ್ಳೋಣ. ಈಗ ಮೊದ್ಲಿಗೆ ನಾನು 2 ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, 2 ಟೊಮ್ಯಾಟೊ, ಒಂದ್ 8ರಿಂದ 10 ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ 1 ಇಂಚಷ್ಟು, ಆಮೇಲೆ ಮೆಣಸಿನ್ಕಾಯಿ ನಾನು ಎಲ್ಲ ಟೈಪ್ ಇಟ್ಕೊಂಡಿದ್ದೀನಿ. ಅಂದ್ರೆ ಬ್ಯಾಡಗಿ ಮೆಣಸಿನ್ಕಾಯಿ ಕಲರ್ಗೆ ಒಂದೆರಡು ಹಸಿ ಮೆಣಸಿನ್ಕಾಯಿ, ಒಂದೆರಡು ಗುಂಟು, ಒಂದ್ 5-6 ಗುಂಟೂರು ಮೆಣಸಿನ್ಕಾಯಿ ಇಟ್ಟಿದ್ದೀನಿ. ಮತ್ತೆ ಚಕ್ಕೆ, ಲವಂಗ, ಮೊಗ್ಗು ಎಲ್ಲ ಒಂದ್ ಇಂಚು ಚಕ್ಕೆ, ಒಂದೇ ಒಂದ್ ಮೊಗ್ಗು, ಇದು ಏಲಕ್ಕಿ, ಮತ್ತೆ ಒಂದ್ 4-5 ಲವಂಗ, ಮತ್ತೆ ಗೋಡಂಬಿ ಇಷ್ಟು ಇಟ್ಕೊಂಡಿದ್ದೀನಿ. ಆಮೇಲೆ ಇದು ಒಗ್ಗರಣೆಗೆ ಜೀರಿಗೆ, ಕರಿಬೇವು ಒಂದ್ ಸ್ವಲ್ಪ, ಕಸೂರಿ ಮೇಥಿ ಇಟ್ಕೊಂಡಿದ್ದೀನಿ, ಬೆಣ್ಣೆ, ಎಣ್ಣೆ, ಆಮೇಲೆ ಸ್ವಲ್ಪ ತುಪ್ಪನೂ ಯೂಸ್ ಮಾಡ್ಕೋತೀನಿ. ಮತ್ತೆ ಇದಕ್ಕೆ ನಾನು ಇದ್ರಲ್ಲಿ ಪುಡಿಗಳು ಅಂದ್ರೆ ಒಂದ್ ಸ್ವಲ್ಪ ಅಚ್ಕಾತ್ ಪುಡಿ, ಒಂದ್ ಸ್ವಲ್ಪ ಜೀರಿಗೆ ಪೌಡರು, ಮತ್ತೆ ಧನಿಯಾ ಪೌಡರು, ಗರಂ ಮಸಾಲ, ಒಂಚೂರು ಅರಿಶಿನ ಪುಡಿ ಇಷ್ಟು ಇಟ್ಕೊಂಡಿದ್ದೀನಿ. ಮತ್ತೆ paneer ನ ಒಂದ್ 100 ಗ್ರಾಮ್ paneer ನ ಬಿಸಿ ನೀರಲ್ಲಿ ಕ್ಯೂಬ್ಸ್ ತರ ಹೆಚ್ಚಿ ಉಪ್ಪು ಮತ್ತೆ ಒಂಚೂರು ಅರಿಶಿನ ಪುಡಿ ಹಾಕಿ ಅದನ್ನ ನೆನೆಯಕ್ ಬಿಟ್ಟಿದ್ದೀನಿ. ಹಂಗಾದಾಗ ಏನಾಗುತ್ತೆ ಅಂದ್ರೆ paneer ಅಂದ್ರೆ ತುಂಬಾ ಸಾಫ್ಟ್ ಆಗಲ್ಲ, ಒಂಥರ ಒಂದು ಸ್ವಲ್ಪ ನೀಟಾಗಿ ಒಂಚೂರು ಇದಾಗುತ್ತೆ, ಬ್ಲೆಂಡ್ ಆಗುತ್ತೆ. ಅವಾಗ ಗ್ರೇವಿಯಲ್ಲಿ ಹಾಕಿದ್ರೆ ಬೇಗ ಕಟ್ ಆಗಲ್ಲ, ಇದು ಚೆನ್ನಾಗಿರುತ್ತೆ. ಬನ್ನಿ ಇವಾಗ ಹೇಗ್ ಮಾಡೋದು ಅಂತ ನೋಡ್ತಾ ಇರೋಣ. ಮೊದ್ಲು ಪ್ಯಾನ್ ಇಟ್ಕೊಂಡು ಒಲೆ ಹತ್ತಿಸ್ಕೊಳ್ಳೋಣ. ಹತ್ತಿಸ್ಕೊಂಡು ಈಗ ಅದಕ್ಕೆ ಒಂದು 2 ಚಮಚದಷ್ಟು, 2 ಅಥವಾ 3 ಚಮಚದಷ್ಟು, ಈಗ ಒಂದ್ 2ರಿಂದ 3 ಚಮಚದಷ್ಟು ಎಣ್ಣೆ ಹಾಕೊಂಡಿದೀನಿ. ಅದು ಕಾಯ್ತಾ ಇದೆ. ಈಗ ಅದಕ್ಕೆ ನಾವು ಈರುಳ್ಳಿ ರುಬ್ಬಕ್ ಹಾಕೋತೀವಲ್ಲ, ಹಾಗಾಗಿ ನಾವು ದಪ್ಪ ದಪ್ಪನೇ ಹೆಚ್ಕೊಂಡಿದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಈ ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ಇದೆಯಲ್ಲ, ಇದನ್ನು ಹಾಕೊಳ್ಳೋಣ. ಗೋಡಂಬಿ ಹಾಕೊಳ್ಳೋಣ. ಒಂದ್ 8ರಿಂದ 10 ಗೋಡಂಬಿ ಇಟ್ಟಿದ್ದೀನಿ. ಮೆಣಸಿನ್ಕಾಯಿಗಳು ಹಾಕೊಳ್ಳೋಣ. ಶುಂಠಿ ಹಾಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಹುರ್ಕೊಳ್ಳೋಣ ಚೆನ್ನಾಗಿ. ಮತ್ತೆ ಈಗ ಇದರ ಜೊತೆಗೆ ಸ್ವಲ್ಪ ದಪ್ಪಕ್ಕೆ ಹೆಚ್ಚಿರೋ ಟೊಮೆಟೊನು ಹಾಕೋತಾ ಇದ್ದೀನಿ. ಇದೀಗ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದನ್ನ ಆರಿಸ್ಕೊಂಡು ಸ್ವಲ್ಪ ರುಬ್ಕೊಂಡ್ಬಿಡೋಣ. ಈಗ ನೋಡಿ, ನಾವು ಇದನ್ನ ಹಾಕೊಳ್ಳೋಣ ರುಬ್ಬೋದಕ್ಕೆ. ಈಗ ಅದೇ ಪ್ಯಾನ್ಗೆ ಒಂದ್ ಸ್ವಲ್ಪ ಎಣ್ಣೆ, ಒಂದೆರಡು ಸ್ಪೂನ್ ಇಂದ 3 ಸ್ಪೂನ್ ಅಷ್ಟು ಎಣ್ಣೆ, ಒಂದ್ ಸ್ಪೂನ್ ಅಷ್ಟು ತುಪ್ಪ ಎಲ್ಲ ಹಾಕೊಂಡು ಈಗ ಫಸ್ಟ್ ನಾವು ಅದಕ್ಕೆ ಜೀರಿಗೆ ಮತ್ತೆ ಒಂಚೂರು ಕರಿಬೇವು ಹಾಕೊಂಡ್ಬಿಡ್ತೀನಿ. ಅದೊಂಚೂರು ಚಿಟಪಟ ಅನ್ಲಿ. ಅದಕ್ಕೆ ನೋಡಿ, ನಾನು ಆಗ್ಲೇ ಹೇಳಿದ್ನಲ್ಲ, ಅರಿಶಿನ ಪುಡಿ ಮತ್ತೆ ಗರಂ ಮಸಾಲ ಒಂದ್ ಸ್ವಲ್ಪ, ಒಂದ್ ಸ್ಪೂನ್ ಜೀರಿಗೆ ಪುಡಿ, ಒಂದ್ ಸ್ಪೂನ್ ಜೀರಿಗೆ ಪುಡಿ, ಅಚ್ಕಾರದ ಪುಡಿ ಮತ್ತೆ ಧನಿಯಾ ಪುಡಿ, ಇದಿಷ್ಟು ಇದೆಯಲ್ಲ, ಇದಿಷ್ಟನ್ನು ಒಟ್ಟಿಗೆ ಹಾಕೋಬಿಡೋಣ. ಒಟ್ಟಿಗೆ ಹಾಕೊಂಡು ಇದನ್ನ ಜಸ್ಟ್ ಒಂದ್ 2 ಮಿನಿಟ್ಸ್ ಸೌಟೆ ಮಾಡೋಣ. ಒಂದ್ ಕಡೆ ಹಸಿ ವಾಸನೆನೂ ಇರಬಾರ್ದು, ಇನ್ನೊಂದ್ ಕಡೆ ಸೀದು ಹೋಗ್ಬಾರ್ದು. ಜಸ್ಟ್ 2 ನಿಮಿಷಕ್ಕೆ ಮಾಡ್ಬೇಕು. ಆಮೇಲೆ ನಾವು ನುಣ್ಣಗೆ ರುಬ್ಬಿಟ್ಕೊಂಡಿರುವಂತ ಮಸಾಲೆನ ಹಾಕೊಳ್ಳೋಣ ಇದಕ್ಕೆ. ಅದೊಂದ್ ಸ್ವಲ್ಪ ಹಂಗೆ ಒಂಚೂರು ಕರಿಬೇಕು, ಅಂದ್ರೆ ಹುರಿಬೇಕಾಗತ್ತೆ. ಈ ಜಾಸ್ತಿ ಹೊತ್ತು ಹುರಿಲಿಲ್ಲ ಅಂದ್ರೆ ಪರವಾಗಿಲ್ಲ, ಯಾಕಂದ್ರೆ ಈಗ ಆಲ್ರೆಡಿ ನಾವು ಮಸಾಲೆ ಹುರಿದು ಬಿಟ್ಟೆ ಹಾಕಿರೋದ್ರಿಂದ ನಮ್ಗೆ ಹಸಿ ವಾಸನೆ ಬರೋದಿಲ್ಲ. ಬಟ್ ಈ ಪುಡಿಗಳು ಇದು ಎಲ್ಲ ಬ್ಲೆಂಡ್ ಆಗೋ ಹಾಗೆ ಸ್ವಲ್ಪ ಸಿಮ್ ಮಾಡಿಡೋಣ.
ಈ ಮಸಾಲೆಯಲ್ಲಿ ಮಿಕ್ಸಿಯಲ್ಲಿರೋ ಮಸಾಲೆ ಇದೆ, ಹಂಗೆ ಮಸಾಲೆನ ನಾವ್ ಹಂಗೆ ಒಂಚೂರು ತೊಳೆದ್ಬಿಟ್ಟು ಅದ್ರದ್ದು ನೀರ್ ಹಾಕ್ತೀನಿ. ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಕೆದಕ್ಬಿಟ್ಟು ಒಂದ್ 5 ನಿಮಿಷ ಅದು ಕುದಿಯಕ್ ಬಿಡೋಣ. ಕುದ್ದು ಚೆನ್ನಾಗಿ ಒಂಚೂರು ಮಸಾಲೆ ಎಲ್ಲ ಮಿಕ್ಸ್ ಆಗಿ ಒಂದ್ ಸ್ವಲ್ಪ ಅದು ಎಣ್ಣೆ ಬಿಟ್ಕೋಬೇಕು ಸೈಡಲ್ಲಿ. ಅಲ್ಲಿವರೆಗೂ ಒಂಚೂರು ಒಲೆನ ಸಿಮ್ ಮಾಡ್ಬಿಟ್ಟು ನಾವು ಮೇಲೆ ಮುಚ್ಚಿಡೋಣ. ಈಗ ಇದು ಸ್ವಲ್ಪ ಕುದೀತಾ ಇದೆ. ಈಗ್ಲೇ ಇದಕ್ಕೆ ಒಂದ್ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂದ್ ಸ್ಪೂನ್ ಅಷ್ಟು ಸಕ್ಕರೆ ಹಾಕೋಣ. ಯಾಕಂದ್ರೆ ಇದೊಂಥರ ಸ್ವಲ್ಪ ಸ್ಪೆಷಲ್ ಕರಿ, ಒಂದ್ ಸ್ವಲ್ಪ ಅಂದ್ರೆ ಹೆಚ್ಚು ಕಮ್ಮಿ ನಮ್ಗೆ paneer ಬಟರ್ ಮಸಾಲ ತರಾನೇ ಇರುತ್ತೆ. ಸ್ವಲ್ಪ ತುಂಬಾ ಜಾಸ್ತಿ ಹುಳಿ ಖಾರ ಇರಬಾರ್ದು, ಸ್ವಲ್ಪ ಸ್ವೀಟ್ ಇದ್ರೆ ಚೆನ್ನಾಗಿರುತ್ತೆ. ಈಗ ನಾನು ಬಿಸಿನೀರಲ್ಲಿ ನೆನ್ಸಿಟ್ಕೊಂಡಿರೋಂತ paneer ಕ್ಯೂಬ್ಸ್ ಗಳನ್ನ ಹಾಕೋತೀನಿ. ಆಮೇಲೆ ಒಂದ್ ಸ್ವಲ್ಪ ಕಸೂರಿ ಮೇಥಿನ ನಾನು ಕ್ರಷ್ ಮಾಡಿ ಹಾಕ್ತೀನಿ. ಹಾಕ್ಬಿಟ್ಟು ಜಸ್ಟ್ ಒಂದ್ ಸ್ಟಿರ್ ಕೊಟ್ಬಿಟ್ಟು ಹೀಗೆ ಲಿಡ್ ಮುಚ್ಚಿ ಒಂದ್ 5 ನಿಮಿಷ ಸಿಮ್ಮಲ್ಲಿ ಇಟ್ಬಿಟ್ಟು ಕುದಿಸೋಣ. ಈಗ ನೋಡಿ ತೆಗಿಯೋಣ, ಆಲ್ಮೋಸ್ಟ್ ಆಗಿದೆ. ಎಣ್ಣೆನೂ ಎಲ್ಲ ಬಿಟ್ಕೊಂಡ್ ಬರ್ತಾ ಇದೆ, ಚೆನ್ನಾಗ್ ಕುಕ್ ಆಗಿದೆ, ಒಳ್ಳೆ ಘಮ ಬರ್ತಾ ಇದೆ. ಈಗ ನಾವು ಮೇಲೆ ಕೊತ್ತಂಬರಿ ಹಾಕಿ ಆಮೇಲೆ ಮನೆಯಲ್ಲೇ ಮಾಡಿರುವಂತ ಕ್ರೀಮ್, ಅಂದ್ರೆ ನಾವು ಇದನ್ನ ಕೆನೆನ ತೆಗೆದು ವಿಪ್ ಮಾಡಿದ್ರೆ ಫ್ರೆಶ್ ಕ್ರೀಮ್ ರೆಡಿ ಆಗುತ್ತೆ. ಕ್ರೀಮ್ನ ಹಾಕಿ ಮುಚ್ಚಿಬಿಡೋಣ. ಈಗ ನಮ್ paneer gravy ರೆಡಿ ಆಗಿದೆ.